ಮೇ ಬಿ ಈ ಟಾಪಿಕ್ಕಿಗೆ ನಾನು ಇದೇ ಕೊನೆ ಸರಿ ಅನಿಸುತ್ತೆ ಆನ್ಸರ್ ಕೊಡೋದು. ನಿಮಗೆ ಅರ್ಥ ಆಗುತ್ತೋ ಇಲ್ಲೋ ಅಂತ ನನಗಂತೂ ಅರ್ಥನೇ ಆಗಲ್ಲ. ಪದೇ ಪದೇ ನಾನು ಅದನ್ನೇ ಹೇಳ್ತೀನಿ, ನೀವು ಅದನ್ನೇ ಕೇಳ್ತೀರಾ. ಅವರು ಜೀ ಕನ್ನಡದ ಕಂಟೆಸ್ಟೆಂಟ್, ನಾನು ಜೀ ಕಂಟೆಸ್ಟೆಂಟ್, ಅಷ್ಟೇ ಅಷ್ಟೇ ಅದು. ಅವ್ರು ನಿಮ್ಮ ಫ್ರೆಂಡಾ ಅಂತೇಳಿದರೆ ನನಗೆ ಈ ಲವರ್ಸು ಬಾಯ್ ಫ್ರೆಂಡ್ ಅದೆಲ್ಲ ದೂರದ ಮಾತು. ನಿಮ್ಮ ಫ್ರೆಂಡಾ ಅಂತ ಕೇಳಿದ್ರು ನಾನು ಒಂದೆರಡು ಸೆಕೆಂಡ್ ಯೋಚನೆ ಮಾಡ್ತೀನಿ. ನಾವಿಬ್ಬರು ಕೊಲೀಗ್ಸ್ ಇದ್ದಂಗೆ, ಆಫೀಸಲ್ಲಿ ಇಬ್ಬರು ಕೆಲಸ ಮಾಡ್ತಾರೆ, ಕೊಲೀಗ್ಸ್ ಹೆಂಗಿರ್ತಾರೋ ನಾವಿಬ್ಬರು ಕೋ ಕಂಟೆಸ್ಟೆಂಟ್ ಅಷ್ಟೇ. ಆರ್ಟಿಸ್ಟ್ ಅಂದರೆ artist. I am being professional on stage ಅಷ್ಟೇ. ನಾನು ನಂದು ಕೆಲಸದನ್ನ ನಾನು ಫ್ಯಾಮಿಲಿಗೆ ತರಲ್ಲ, ನನ್ನ ಫ್ಯಾಮಿಲಿನ ಕೆಲ್ಸಕ್ಕೆ ತೊಗೊಂಡೋಗಲ್ಲ ಅಷ್ಟೇ. ಅರ್ಥ ಆಯ್ತಾ? ಅಷ್ಟೇ ಅಷ್ಟೇ ಅಣ್ಣ, ಏನೂ ಇಲ್ಲ. ಯಾಕೆ ಹಂಗೆ ಮಾಡ್ತೀರಾ? ಪಾಪ ಅಲ್ವಾ ನಾನು, ನಿಮ್ಗೆ ಅನ್ಸೋದೇ ಇಲ್ವಾ? ಅಯ್ಯೋ ದುರ್ವಿಧಿಯೇ ಬ್ರೋ, ನಾನು ಸಿಕ್ಕಾಕ.